ಶ್ರೀನಿಧಿ ಮೇಡಂ ನೀವು ಕೆ ಜಿ ಎಫ್ ಅಂತ ದೊಡ್ಡ ಸಿನಿಮಾದಲ್ಲಿ ಗುರುತುಸ್ಕೊಂತೀರ ಅದಾದ್ಮೇಲೆ ಎರಡು ವರ್ಷ ಗ್ಯಾಪ್ ತಗೊಳ್ತೀರಾ ಸೊ ಆ ಗ್ಯಾಪ್ ಅಲ್ಲಿ ಏನ್ ಮಾಡ್ತಾ ಇದ್ರು ಶ್ರೀನಿಧಿ ಶಿಕ್ಷಿಯವರು ಇಲ್ಲ ತುಂಬ ಮುಂಚೆನೆ ಆಗಿತ್ತು ಏನಿಲ್ಲ ಸರ್ ನಾಮೇಲ್ ನಾಮೇಲ್ ದಿನನಿತ್ಯ ಕೆಲಸಗಳು ಎದೆಳೋದು ತಿನ್ನೋದು ಜಿಮ್ಗೆ ಹೋಗೋದು ಊಟ ಮಾಡೋದು ಮನೆಯಲ್ಲಿ ಅಪ್ಪ ನೋಡ್ಕೊಳ್ಳೋದು ಸಿಸ್ಟರ್ಸ್ ನೋಡ್ಕೊಳ್ಳೋದು ಮಕ್ಳನ್ನ ನೋಡ್ಕೊಳ್ಳೋದು ಬರೀ ದಿನನಿತ್ಯ ಕೆಲಸಗಳು ಸಿನಿಮಾ ಇಲ್ಲ ಅಂದ್ರು ಜೀವನ ಇದೆಯಲ್ವಾ ಅಡಿಗೆ ಮಾಡ್ಕೊಳ್ಳೋದು ಕರಿತೀನಿ ಅಪ್ಪ ಕರಿತೀನಿ ಒಂದ್ಸಲ ಎಲ್ಲ ಮಾತೇವ್ ಮುಂದೆ ಹೇಳ್ಬೇಕಂತಿದ್ಯಾ ಕರಿತಿಲ್ಲ ನಾನು ಅಂತ ಕರಿತೀನಿ ಊಟ ಊಟ ಹಾಕ್ತೀನಿ ಓಕೆನಾ ಬಟ್ ಇಲ್ಲ ಸರ್ ಸೊ ಟೂ ಇಯರ್ಸ್ ತುಂಬಾ ಚೆನ್ನಾಗಿ ಹೋಯ್ತು ನನ್ ಐ ತಿಂಕ್ ಇಫ್ ಆರ್ ನಾಟ್ ನಿಮಗೆ ನಿಮ್ಮನ್ನ ಹೇಗೆ ಹ್ಯಾಂಡಲ್ ಮಾಡೋದು ಗೊತ್ತಿಲ್ಲ ಅಂದ್ರೆ ಏನು ಕೆಲಸ ಇಲ್ಲದೆ ಕೂತ್ಕೊಳ್ಳೋದು ಕಷ್ಟ ಆಗುತ್ತೆ ಆ ನಿಮ್ಗೆ ನಿಮ್ ಇಫ್ ಯುವರ್ ಕಂಟೆಂಟ್ ವಿತ್ ಯೋರ್ ಸೆಲ್ಫ್ ನೀವೇ ಖುಷಿ ಆಗಿದ್ದೀರಾ ನಿಮ್ಗೆ ಏನಿದೆ ನಿಮ್ಗೆ ಅರಿವಿದೆ ರಿಯಾಲಿಟಿ ಅರಿವಿದ್ರೆ ಅದು ಆಕ್ಸೆಪ್ಟ್ ಮಾಡ್ಕೊಳ್ಳೋದಲ್ಲಿ ಕಷ್ಟ ಆಗೋಲ್ಲ ಸೊ ನನಗೆ ಅದರಲ್ಲಿ ಏನ್ ತೊಂದರೆ ಆಗಿಲ್ಲ ಒಳ್ಳೆ ಫ್ಯಾಮಿಲಿ ಟೈಮ್ ಸಿಕ್ತು ನೋಡಿ ಇವಾಗ ಒಂದು ಸೆವೆನ್ ಏಟ್ ಮಂತ್ಸಿಂದ